ಬೆಂಗಳೂರಿನಲ್ಲಿ ಕಿರುತೆರೆ ನಟಿ ಮಂಜುಳಾ ಅಲಿಯಾಸ್ ಶ್ರುತಿಗೆ ಪತಿ ಅಮರೇಶ್ ಚಾಕುವಿನಿಂದ ಇರಿದಿದ್ದಾನೆ. ಹನುಮಂತನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮುನೇಶ್ವರ ಲೇಔಟ್ನಲ್ಲಿ ಘಟನೆ ನಡೆದಿದ್ದು, ಪತ್ನಿಯ ಶೀಲಾ ಶಂಕಿಸಿ ಚಾಕುವಿನಿಂದ ಇರಿದಿದ್ದಾನೆ. ಇನ್ನು ಜುಲೈ ನಾಲ್ಕರಂದು ನಡೆದಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಮಂಜುಳಾ ಅಲಿಯಾಸ್ ಶ್ರುತಿ ಇಪ್ಪತ್ತು ವರ್ಷದ ಹಿಂದೆ ಅಮರೇಶ್ ಎಂಬಾತನನ್ನ ಪ್ರೀತಿಸಿ ಮದುವೆಯಾಗಿದ್ರು. ಇಬ್ರು ಮಕ್ಕಳು ಕೂಡ ಇದ್ರು. ದಂಪತಿ ಹನುಮಂತ ನಗರದಲ್ಲಿ ವಾಸ ಇದ್ರು. ಇಬ್ಬರ ನಡುವೆ ಹೊಂದಾಣಿಕೆ ಕೊರತೆ ಇತ್ತು. ಆಗಾಗ ಜಗಳ ನಡೀತಾ ಇತ್ತು. ಇದೀಗ ಮನೆ ಲೀಸ್ ಹಣಕ್ಕಾಗಿ ಇಬ್ಬರ ನಡುವೆ ಗಲಾಟೆಯಾಗಿದ್ದು, ಈ ವೇಳೆ ಅಮರೇಶ್ ಚಾಕುವಿನಿಂದ ಇರಿದಿದ್ದಾನೆ. ಸದ್ಯ ಶ್ರುತಿಯನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಪೊಲೀಸರು ಆರೋಪಿಯನ್ನ ಬಂಧನ ಮಾಡಿದ್ದಾರೆ. ಪ್ಲೈವುಡ್ ಗೋದಾಮಿಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಲಕ್ಷಾಂತರ ಮೌಲ್ಯದ ವಸ್ತು ಬೆಂಕಿಗೆ ಆಹುತಿಯಾಗಿದೆ. Nelamangala ತಾಲೂಕಿನ ಕೆಂಪಲಿಂಗನಹಳ್ಳಿ ಬಳಿ ಈ ಘಟನೆ ಆಗಿದೆ. ಮಹೇಶ್ ಅನ್ನೋರಿಗೆ ಸೇರಿದ ವೃಕ್ಷ ಪ್ಲೇವುಡ್ ಗೋದಾಮಿಗೆ ಬೆಂಕಿ ತಗುಲಿದ್ದು, ಸ್ಟಾಕ್ ಮಾಡಲಾಗಿದ್ದ ಅನೇಕ ವಸ್ತುಗಳು ಸುಟ್ಟು ಕರಕಲಾಗಿದೆ. ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸುವ ಕಾರ್ಯವನ್ನು ನಡೆಸಿದ್ದಾರೆ. ಈ ಸಂಬಂಧ Nelamangala ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮೂಢನಂಬಿಕೆ ಹೆಸರಲ್ಲಿ ಮೌಲ್ಯೊಬ್ಬ ಮಹಿಳೆಗೆ ಲೈಂಗಿಕ ಕಿರುಕುಳ ನೀಡಿರುವ ಆರೋಪ ಕೇಳಿಬಂದಿದೆ. Nelamangala ತಾಲೂಕಿನ ಡಾಬಸ್ಪೇಟೆಯ ಕೂತಘಟ್ಟ ಗ್ರಾಮದಲ್ಲಿ ಘಟನೆ ಆಗಿದೆ. ಕಷ್ಟ ಪರಿಹಾರ ಮಾಡುವ ನೆಪದಲ್ಲಿ ಕಾಮುಕ ಮೌಲ್ವಿ ಭದ್ರೆ ಅಲಾಂ ಎಂಬ ಮಹಿಳೆಯ ಬಳಿ ಅಸಭ್ಯವಾಗಿ ವರ್ತಿಸಿದ್ದಾನೆ. ಜೂನ್ ಮೂವತ್ತರಂದು ತುಮಕೂರು ಮೂಲದ ದಂಪತಿಗಳು ಮೌಲ್ವಿ ಬಳಿಗೆ ಬಂದಾಗ ಮಹಿಳೆಯನ್ನ ಕೊಠಡಿಗೆ ಕರ್ಕೊಂಡೋಗಿ ಅಸಭ್ಯವಾಗಿ ವರ್ತಿಸಿದ್ದಾನೆ. ಘಟನೆ ಸಂಬಂಧ ಮಹಿಳೆ ಊರಿನ ಹಿರಿಯರಿಗೆ ತಿಳಿಸಿ ಪಂಚಾಯಿತಿ ಸೇರಿಸಿದ್ದು ಮೌಲ್ವಿ ನಾಪತ್ತೆಯಾಗಿದ್ದಾನೆ. ಡಾಬಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕ್ಷುಲ್ಲಕ ಕಾರಣಕ್ಕೆ ಹೂವಿನ ವ್ಯಾಪಾರಿಗೆ ಎಲೆ ವ್ಯಾಪಾರಿ ಹಲ್ಲೆ ಮಾಡಿದ್ದಾನೆ. ಹುಬ್ಬಳ್ಳಿಯ ಜನತಾ ಬಜಾರ್ನಲ್ಲಿ ಈ ಘಟನೆ ನಡೆದಿದೆ. ಹಲ್ಲೆಗೊಳಗಾದಂತಹ ವ್ಯಕ್ತಿ ಅಫ್ಜಲ್ ಸನದಿ ಜನತಾ ಬಜಾರ್ನಲ್ಲಿ ಹೂವಿನ ಅಂಗಡಿ ವ್ಯಾಪಾರ ನಡೆಸ್ತಾ ಇದ್ದ. ಪಕ್ಕದಲ್ಲೇ ಎಲೆ ಅಂಗಡಿಯ ಗುಲಾಬ್ ಎಂಬಾತನ ಜೊತೆಗೆ ಕಿರಿಕಾಗಿದ್ದು ಇಬ್ಬರು ಪರಸ್ಪರ ಹೊಡೆದಾಡಿಕೊಂಡಿದ್ದಾರೆ. ಈ ವೇಳೆ ಅಫ್ಜಲ್ ಸನದಿ ತಲೆಗೆ ರಾಡ್ನಿಂದ ಗುಲಾಬ್ ಹೊಡೆದಿದ್ದಾನೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಅಫ್ಜಲ್ನನ್ನ ಸ್ಥಳೀಯರು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಪೊಲೀಸರು ಆರೋಪಿ ಗುಲಾಬ್ನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಅಕ್ರಮ ಗಾಂಜಾ ಡ್ರಗ್ಸ್ ಮಾರಾಟದ ವಿರುದ್ಧ ನಾಗಮಂಗಲದ ಸುಭಾಷ್ ನಗರ ನಿವಾಸಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಗಾಂಜಾ ಮಾರಾಟ ನಿಲ್ಲಿಸಿ ಅಂತ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ದಾರೆ. ಕೊಡಗೇರಿ ಅಭಿವೃದ್ಧಿ ಮಂಡಳಿಯಿಂದ ನೂತನವಾಗಿ ನಿರ್ಮಿಸಿರುವ ಮನೆಗಳು ವೀಕ್ಷಣೆಗೆ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಸುಭಾಷ್ ನಗರ ಬಡಾವಣೆಗೆ ಭೇಟಿ ನೀಡಿದ್ರು. ಮನೆಗಳ ಹಕ್ಕುಪತ್ರ ವಿತರಿಸುವ ವಿಚಾರವಾಗಿ ಸಭೆ ನಡೆಸಿದ್ರು. ಈ ವೇಳೆ ನಿತ್ಯ ಅಲ್ಲಿನ ನಿವಾಸಿಗಳು ನಮ್ಮ ಏರಿಯಾದಲ್ಲಿ ಗಾಂಜಾ ಡ್ರಗ್ಸ್ ಮಾರಾಟ ಮಾಡಲಾಗ್ತಾ ಇದೆ, ದಿನಕ್ಕೆ ಎಂಟುನೂರು ಪ್ಯಾಕೆಟ್ ಗಾಂಜಾ ಡ್ರಗ್ಸ್ ಸರಬರಾಜು ಆಗತ್ತೆ, ಪೊಲೀಸರ ಗಮನಕ್ಕೆ ತಂದು ಕೆಲವರನ್ನ ಗಡಿಪಾರು ಕೂಡ ಮಾಡಲಾಗಿದೆ, ಆದರೆ ಗಾಂಜಾ ಮಾರಾಟ ಮಾತ್ರ ನಿಲ್ತಾ ಇಲ್ಲ, ದಯವಿಟ್ಟು ಇದಕ್ಕೆ ಕಡಿವಾಣ ಹಾಕಿ ಅಂತ ಯುವಕ ಯುವತಿಯರನ್ನ ಕಾಪಾಡಿ ಅಂತ ಡಿಸಿ ಮುಂದೆ ಕೈ ಮುಗಿದು ಮನವಿಯನ್ನು ಮಾಡಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.